ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VTV Bharat, ನಾನು ಸುನಂದ. ಇತ್ತೀಚಿನ ದಿನಗಳಲ್ಲಿ ಕೊಲೆ ಪ್ರಕರಣಗಳು ತುಂಬಾನೇ ಹೆಚ್ಚಾಗ್ತಿವೆ. ಅದರಲ್ಲೂ ಮದ್ವೆ ಆಗಿರೋರೇ ಹೆಚ್ಚು. ಹೌದು, ರಾಜಸ್ಥಾನ ಮೂಲದ ಬಿಜೆಪಿ ಅಭ್ಯರ್ಥಿಯೊಬ್ಬ ಪ್ರೇಯಸಿಯ ಮಾತು ಕೇಳಿ ತನ್ನ ಹೆಂಡತಿಯನ್ನೇ ಕೊಂದಿದ್ದಾನೆ. ನಿಜಕ್ಕೂ ಏನಾಯ್ತು ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ. ರಾಜಸ್ಥಾನದ ಅಜ್ಮೀರ್ನಲ್ಲಿ ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದ್ದು, ಸ್ಥಳೀಯ ಬಿಜೆಪಿ ಮುಖಂಡ ರೋಹಿತ್ ಸೈನಿ ತನ್ನ ಗೆಳತಿಯ ಒತ್ತಾಯದ ಮೇರೆಗೆ ಪತ್ನಿ ಸಂಜು ಸೈನಿಯನ್ನ ಕೊಂದಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಸಂಜು ಸೈನಿ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದಾಳೆ ಎಂದು ವರದಿಯಾಯಿತು. ನಂತರ ರೋಹಿತ್ ಸೈನಿ ಪ್ರತಿಕ್ರಿಯಿಸಿ, ಗುರುತು ತಿಳಿಯದ ಕಳ್ಳರು ನನ್ನ ಪತ್ನಿಯನ್ನ ಕೊಂದು ಒಡವೆಗಳೊಂದಿಗೆ ಪರಾರಿಯಾಗಿದ್ದಾರೆ ಎಂದು ಆರಂಭದಲ್ಲಿ ದೂರಿದ್ದ. ಆದರೆ ಪೊಲೀಸ್ ತನಿಖೆಯಲ್ಲಿ ರೋಹಿತ್ನ ಹೇಳಿಕೆಗಳಲ್ಲಿ ವ್ಯತ್ಯಾಸಗಳು ಕಂಡುಬಂದವು. ತೀವ್ರ ವಿಚಾರಣೆಯ ನಂತರ ರೋಹಿತ್ ತಾನೇ ತನ್ನ ಪತ್ನಿಯನ್ನ ಕೊಂದಿರುವುದಾಗಿ ಒಪ್ಪಿಕೊಂಡು ಒಳಸಂಚನ್ನ ಬಯಲಿಗೆಳೆದ. ಪೊಲೀಸರ ಪ್ರಕಾರ ರೋಹಿತ್ ತನ್ನ ಗೆಳತಿ ರೀತು ಜೊತೆ ತುಂಬಾ ದಿನಗಳಿಂದ ಸಂಬಂಧ ಹೊಂದಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಈ ಸಂಬಂಧಕ್ಕೆ ಅಡ್ಡಿಯಾಗಿದ್ದರಿಂದ ಪತ್ನಿ ಸಂಜು ಅವರನ್ನ ಕೊಲೆ ಮಾಡುವಂತೆ ರೋಹಿತ್ಗೆ ರೀತು ಒತ್ತಡ ಹೇರಿದ್ದಾಳೆ. ಈ ಒತ್ತಡಕ್ಕೆ ಮಣಿದು ರೋಹಿತ್ ಕೊಲೆ ಮಾಡಿ ದರೋಡೆ ಹತ್ಯೆ ಮಾಡಲಾಗಿದೆ ಎಂದು ಬಿಂಬಿಸಲು ಯತ್ನಿಸಿದ್ದಾನೆ. ಪೊಲೀಸರು ರೋಹಿತ್ ಸೈನಿಯನ್ನ ಪ್ರಮುಖ ಆರೋಪಿಯಾಗಿ ಮತ್ತು ಆತನ ಗೆಳತಿ ರೀತುವನ್ನ ಬಂಧಿಸಿದ್ದಾರೆ. ಇಬ್ಬರಿಂದಲೂ ಇನ್ನಷ್ಟು ವಿವರಗಳನ್ನು ಕಲೆ ಹಾಕಲು ವಿಚಾರಣೆ ನಡೆಸಲಾಗುತ್ತಿದೆ. ಈ ಕೃತ್ಯದ ಹಿಂದಿನ ಸಂಪೂರ್ಣ ಒಳಸಂಚು ಮತ್ತು ಉದ್ದೇಶಗಳನ್ನು ಕಂಡುಹಿಡಿಯಲು ಪೊಲೀಸರು ತೀವ್ರ ತನಿಖೆ ನಡೆಸುತ್ತಿದ್ದಾರೆ. ಈ ಘಟನೆಯು ಅಜ್ಮೀರ್ನ ಸ್ಥಳೀಯ ಸಮುದಾಯದಲ್ಲಿ ಆತಂಕವನ್ನು ಉಂಟುಮಾಡಿದೆ.